ಸತೀಶ್ ಜಾರಕಿಹೊಳಿ ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಮಾತು ಯತೀಂದ್ರ ಸಿದ್ದರಾಮಯ್ಯನವರು.
ನೋಡ್ರಿ, ಯಾರ್ಯಾರೋ ಹೇಳಿದಕ್ಕೆಲ್ಲ ಅದಕ್ಕೇನು ಬೆಲೆ ಬರಲ್ಲ. ಪಕ್ಷದ ಹೈಕಮಾಂಡ್ ಹೇಳಿದರೆ ಅದ್ರ ಬಗ್ಗೆ ಚರ್ಚೆ ಮಾಡಿ. ಸುಮ್ಮನೆ ಎಲ್ಲ ತ ತೆವಲಿಗೆ ತೀಟೆಗೆ ಮಾತಾಡೋದೆಲ್ಲ ಎಲ್ಲ ಗಣನೆ ತಗೊಳಕ್ಕಾಗಲ್ಲ. ಪಕ್ಷ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತದೆ ಅದಕ್ಕೆಲ್ಲರೂ ಭದ್ರಾಗಿರ್ತೀವಿ, ಎಲ್ಲರೂ ಭದ್ರಾಗಿರಬೇಕು.
ಅಲ್ಲ, ಪದೇ ಪದೇ ಹೇಳ್ತಾ ಇದ್ದಾರೆ ಸರ್, ಸಿಎಂ ಐದು ವರ್ಷ ಇರ್ತಾರೆ ಅನ್ನುವಂಥದ್ದು ವಿಚಾರ, ಸಿಎಂ
ಅಲ್ಲ ಸರ್, ಅವ್ರು ಯಾರೂ ಅಲ್ಲ ಸರ್, ಸಿ ಎಂ ಪುತ್ರ ಸರ್ ಅವರು, ಸಿ ಎಂ ಪುತ್ರ ಸರ್ ಅಂತ.
ಈಗ ಯಾರು ಸಿದ್ದರಾಮಯ್ಯನವರು ಇಳಿಬೇಕು ಅಂತನೋ ಸಿದ್ದರಾಮಯ್ಯನವ್ರು ಬೇಡ ಅಂತ ಯಾರಾದರೂ ಹೇಳಿದಾರಾ?
ಪುತ್ರನೇ ಹೇಳ್ತಾ ಇರುವಂಥದ್ದು.
ಸಿದ್ದರಾಮಯ್ಯನವ್ರು ಸಿ ಎಮ್ ಆಗಿದ್ರಲ್ವಾ? ಯಾರಾದರೂ ಸಿದ್ದರಾಮಯ್ಯನವ್ರು ಇಳಿಬೇಕು, ಅವರ ನಾಯಕತ್ವ ನಮಗೆ ಬೇಡ ಅಂತ ಯಾರಾದರೂ ಶಾಸಕರಾಗಲಿ ಲೀಡರ್ಸ್ ಆಗಲಿ ಯಾರಾದರೂ ಹೇಳಿದಾರಾ ಅಂತ ಪ್ರಶ್ನೆನೇ ಉದ್ಭವಿಸೋದಿಲ್ಲ.
ಅಲ್ಲ, ಯತೀಂದ್ರ ಅವರೇ ಹೇಳ್ತಾರಲ್ಲ ಸರ್, ಇದನ್ನ
ಅಲ್ಲ, ಆ ನಡುವೆ ಯಾಕೆ ಸರ್ ಚರ್ಚೆ ಯತೀಂದ್ರ ಸಿದ್ದರಾಮಯ್ಯ?
ಈಗ ಅದಕ್ಕೆ ಈಗ ನಾನು ಹೇಳೋದು, ಕೊನೆಗಾಲ ಏನಿಲ್ಲ, ನಮಗಿನ್ನ ಗಟ್ಟಿಯಾಗೇ ಇದ್ದಾರೆ ಸಿದ್ದರಾಮಯ್ಯನವರು.
ಕೊನೆಗಾಲದಲ್ಲಿದ್ದಾರೆ.
ನಮಗಿನ್ನ ಏಜಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷ ದೊಡ್ಡವರು ಆದರೂ ಕೂಡ ಇನ್ನೂ ನಮಗಿನ್ನ ಶಕ್ತಿಯುತವಾಗಿ ಅವರೇ, ಭಾಳಷ್ಟು ನಾಲೆಡ್ಜ್ ಇರುವಂಥವ್ರು. ಅವರ ಅವಶ್ಯಕತೆ ಈ ರಾಜ್ಯಕ್ಕಿದೆ. ಅವರ ಮಾರ್ಗದರ್ಶನ ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ.
ಬಟ್ ಸತೀಶ್ ಜಾರಕಿಹೊಳಿ ಅವರೇ ಮುಂದಿನ ನಾಯಕತ್ವ ವಹಿಸ್ಕೊಳ್ತಾರೆ
ಅಲ್ಲ ಸರ್, ನೀವು
ಈಗ ಅದು ನಾನು ಹೇಳಿದ್ನಲ್ಲ, ಯಾರ್ಯಾರೋ ಹೇಳಿದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ, ಅದು ಹೈಕಮಾಂಡ್ ಹೇಳ್ಬೇಕು.
ಇವರು.
ಹೈಕಮಾಂಡ್ ಹೇಳಿದಾಗ ಎಲ್ಲರೂ
ಅಲ್ಲ ಅಲ್ಲ ಯಾರ್ಯಾರು ಯಾರ್ಯಾರು ಅಲ್ಲ ಸರ್, ಸಿದ್ದರಾಮಯ್ಯನವರ ಸಿ ಎಂ ಸಿ ಎಂ ಅವ್ರ ಪುತ್ರ ಹೇಳ್ತಾರೆ.
ನೋಡ್ರಿ, ಸಿ ಎಮ್ ಅವ್ರ ಪುತ್ರ ಅವ್ರು ಏನೋ ಅವರು ವೈಯಕ್ತಿಕವಾದ ಹೇಳಿಕೆ ಕೊಟ್ಟಿರ್ಬೋದು, ಅದು ಪಾರ್ಟಿ ನಿರ್ಧಾರ ಅಲ್ಲ.
ಸರ್, ಇನ್ನೊಬ್ರು ಇವರು ರಾಜಣ್ಣ ಅವ್ರ ಪುತ್ರ ಕೂಡ ಹೇಳ್ತಾರೆ, ಈಗ ನಾಯಕತ್ವ ಬದಲಾವಣೆ ಅಥವಾ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗೋದು ವಿಚಾರ ಬಂದರೂ ಕೂಡ ಸಿ ಎಲ್ ಪಿ ಅಲ್ಲೇ ಮೀಟಿಂಗ್ ಅಲ್ಲೇ ಅದು ಡಿಸೈಡ್ ಆಗಬೇಕು ಅನ್ನುವಂಥದ್ದು.
ಈಗ ಅದು ಹೈಕಮಾಂಡ್ ಏನು ನಿರ್ಧಾರ ಮಾಡ್ತಾರೆ, ಸಿ ಎಲ್ ಪಿಲ್ ಡಿಸೈಡ್ ಮಾಡ್ತಾರೋ, ಹೈಕಮಾಂಡೇ ಅಭ್ಯರ್ಥಿನ ಅಂಥ ಸಂದರ್ಭ ಬಂದಾಗ ಆಯ್ಕೆ ಮಾಡ್ಬೋದು, ಅವರು ಮಾಡ್ತಾರೆ. ಬಟ್ ಈಗ ಅಂಥ ಪ್ರಶ್ನೆ ಈಗೇನಿಲ್ಲ.